ನಿಜವಾದ ದೇವರು ಅಂದ್ರೆ ಯಾವುದು? ಹಾಗಾದ್ರೆ ದೇವರನ್ನ ಹೇಗೆ ನಾವು ಸತ್ಕರಿಸಬೇಕಾಗಿದೆ, ಹೇಗೆ ನಾವು ಅದನ್ನ ಕಾಣಬೇಕಾಗಿದೆ? ಮತ್ತೆ ಹೊರಗಡೆಗೆ ಒಂದು ದೇವರು, ಒಳಗಡೆಗೆ ಒಂದು ದೇವರು ಇದನ? ದೇವರು ಅಂದ್ರೆ ಎಷ್ಟು ದೇವರುಗಳಿದೆ? ಇವೆಲ್ಲವನ್ನು ಸ್ವಲ್ಪ ನಾವು ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಯಾಕೆ ಅಂತಂದ್ರೆ ಒಂದ್ ಮಾತನ್ನ ಹೇಳ್ತಾರೆ, ನಂಬಿ ಕರೆದರೆ ಓ ಎನ್ನನು ಶಿವನು, ನಂಬರು ನೆಚ್ಚರು ನಂಬರ ಅರಿಯರು ಈ ಲೋಕದ ಮನುಜರು ಅಂತಾರೆ. ಅಂದ್ರೆ ನಂಬಿ ಕರೆದ್ರೆ ಶಿವ ಓ ಅಂತಾನಂತೆ, ಆದ್ರೆ ಮನುಷ್ಯ ಅದನ್ನ ನಂಬ್ತಾನೆ ಇಲ್ಲ. ದೇವರನ್ನು ಹುಡ್ಕೊಂಡು ಹೋಗುವುದರಲ್ಲಿ ಸಮಯವನ್ನ ಕಳೀತಾ ಇದ್ದೇವೆ ವಿನಃ ದೇವರು ಎಲ್ಲಿದ್ದಾನೆ ಅನ್ನುವಂಥ ಭಾವನೆ ನಮಗಿನ್ನೂ ಕೂಡ ಅರ್ಥ ಆಗ್ಲಿಕ್ಕೆ ಸಾಧ್ಯತೆ ಆಗ್ತಿಲ್ಲ. ಯಾಕೆ? ನಮ್ಮ ಒಳಗನೂ ಒಬ್ಬ ದೇವರಿದ್ದಾನೆ, ಹೊರಗಡೆನೂ ಒಬ್ಬರು ದೇವರಿದ್ದಾನೆ ಅಂತ ಹೇಳ್ತಾರೆ. ಹೊರಗಡೆ ಇದ್ದ ದೇವರು ಜಗತ್ತನ್ನ ಕಾಯ್ತಾ ಇದ್ರೆ, ಒಳಗಡೆ ಇದ್ದಂತ ದೇವರು ಈ ದೇಹವನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಒಳಗಡೆ ಇರೋದು ಶ್ರೇಷ್ಠನೋ ಹೊರಗಡೆ ಇರೋದು ಶ್ರೇಷ್ಠನಂತಂದ್ರೆ ಅಂತರಂಗನೂ ಬೇಕು, ಬಹಿರಂಗನೂ ಬೇಕಾಗತ್ತಿಲ್ಲ ಅಂತಲ್ಲ. ಆದ್ರೆ ಅಂತರಂಗಕ್ಕೆ ಮಹತ್ವ ಬಹಳ ಕೊಡ್ಬೇಕು, ಬಹಿರಂಗಕ್ಕೆ ಬಹಳ ಮಹತ್ವ ಕೊಡ್ಬೇಕು ಅನ್ನೋದನ್ನು ಕೂಡ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ನಾವಿವತ್ತು ಬಹಳ ದೇವರ ವಿಷಯದಲ್ಲಿ ತುಂಬಾ ಗೊಂದಲದಲ್ಲಿದ್ದೇವೆ. ಒಬ್ಬೊಬ್ಬರ ರೀತಿಯಲ್ಲಿ ಒಂದೊಂದು ರೀತಿಯಲ್ಲಿ ಹೇಳ್ತೇವೆ ನಾವು. ಒಬ್ಬೊಬ್ಬರ ಯೋಚನೆಗೆ ತಕ್ಕ ಹಾಗೆ ದೇವರ ಕಲ್ಪನೆಗಳನ್ನ ಹೇಳ್ತಾ ಹೋಗ್ತೇವೆ. ಆದ್ರೆ ಕಲ್ಪನೆಗೆ ತಕ್ಕ ಹಾಗೆ ದೇವರು ಇರ್ಲಿಕ್ಕೆ ಸಾಧ್ಯತೆ ಇಲ್ಲ. ದೇವರ ತಕ್ಕ ಹಾಗೆ ನಮ್ಮ ಕಲ್ಪನೆಗಳನ್ನ ಮಾಡಿಕೊಳ್ಬೇಕಾಗಿದೆ. ನೀವೆಲ್ಲ ತಾಯಂದ್ರು ಬಹಳ ಶ್ರದ್ಧೆಯಿಂದ ಇಲ್ಲಿ ಕೂತುಕೊಂಡಿದ್ದೀರಿ. ಸುಮ್ಮನೆ ಒಂದು ಮಾತು, ಈಗ ತಾವೆಲ್ಲರೂ ಕೂಡ ಬೆಳಗ್ಗೆಯಿಂದ ಏನು ಕೇಳ್ಕೊಂಡ್ರೆ ಬೇರೆ ವಿಷಯ, ದೇವರು ನಮಗೆ ಎಷ್ಟು ಸಮಯವನ್ನು ಕೊಟ್ಟಿದ್ದೀರಿ ದೇವರಿಗಾಗಿ? ಈಗ ನಿಮ್ಮ ಮನೆಯಲ್ಲಿ ದೇವ್ರ ಪೂಜೆ ಮಾಡ್ತಿರಲ್ಲ, ಬೆಳಗ್ಗೆ ಸ್ನಾನ ಮಾಡ್ತಿರಲ್ವಾ? ಮಾಡ್ತೀರಾ? ಮಾಡ್ತೀರನವ? ಎಷ್ಟೊತ್ತು ಮಾಡ್ತೀರವ? ಸುಮ್ನೆ ಯಾರು ಕೇಳಿದ್ರೆ ಏನವ ಅಂತಂತ ಕೇಳಿದ್ರೆ, ದೇವ್ರು ಚೆನ್ನಾಗ್ ಕೊಟ್ಟ, ಈ ವರ್ಷ ಬೆಳೆ ಕೊಟ್ಟಾನೆ, ಎಲ್ಲ ಕೊಟ್ಟಾನೆ, ಕೇಳಿದ್ದೆಲ್ಲ ಕೊಟ್ಟಾನೆ ಅಂತ ಎಲ್ಲರಿಗೂ ಹೇಳ್ಕೊಳ್ತೀರಿ, ದೇವ್ರು ಕೊಟ್ಟ ದೇವ್ರು ಕೊಟ್ಟ ಅಂತೇಳಿ. ಆ ದೇವರಿಗೋಸ್ಕರ ಎಷ್ಟು ಮೀಸಲಾಗಿ ಇಟ್ಟಿದ್ರೆ ಸಮಯವನ್ನ ಹೇಳ್ಬೋದಾ? ಒಂದ್ 5 ನಿಮಿಷ? ಬಹಳ ಕಮ್ಮಿ ಈಗೆಲ್ಲ. ಯಾಕೆ ಅಂತಂದ್ರೆ ಯಾರು ಮನೆಯಲ್ಲಿ ಗಂಡ್ಮಕ್ಳು ಮಾಡೋರಿದ್ರೆ ಗಂಡ್ಮಕ್ಳು ಈಗ ಮಾಡೋದ್ ಕಮ್ಮಿ ಆಗ್ಬಿಟ್ಟಿದೆ, ಅವರು ಟೌನ್ ಕಡೆಗೆ ಹೊರಡ್ತಾರೆ. ಹೆಣ್ಮಕ್ಳು ಕೆಲಸ ಬಿಡುವಿದ್ದ.